ಈ ದಿನದ ದೇವರ ವಾಕ್ಯ ಯೋಹಾನ ಬರೆದ ಮೂರನೇ ಪತ್ರಿಕೆ ಒಂದನೇ ಅಧ್ಯಾಯ ಎರಡನೇ ವಾಕ್ಯ. ಪ್ರಿಯನೇ, ನಿನ್ನ ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರುವ ಪ್ರಕಾರ ಎಲ್ಲಾ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ. ನಾವು ಎಲ್ಲಾ ವಿಷಯಗಳಲ್ಲೂ ಅಭಿವೃದ್ಧಿ ಹೊಂದಬೇಕು ಎಂಬುದೇ ದೇವರ ಚಿತ್ತವಾಗಿದೆ. ನಾವು ಹಾಗೆ ಎಲ್ಲಾ ವಿಷಯಗಳಲ್ಲೂ ಸುಕ್ಷೇಮವಾಗಿ ಇರಬೇಕು ಅಂದರೆ ನಮ್ಮ ಆತ್ಮ ಬಾಳಬೇಕು. ದೇವರ ಮಕ್ಕಳಾದ ನಮ್ಮಲ್ಲಿ ದೇವರ ಪ್ರಸನ್ನತೆ, ದೇವರ ವಾಕ್ಯ, ದೇವರ ಆತ್ಮ ನಮ್ಮೊಳಗೆ ಇರುವುದೇ ಆದರೆ ನಮ್ಮ ಆತ್ಮವು ಅಭಿವೃದ್ಧಿ ಹೊಂದುತ್ತದೆ. ಕರ್ತನ ವಾಕ್ಯವು ಹೇಳಿದಂತೆ ನಮ್ಮ ಆತ್ಮವನ್ನು ಉಜ್ಜೀವಗೊಳಿಸುತ್ತಾರೆ. ದೇವರು ತನ್ನ ಪ್ರಸನ್ನತೆಯಿಂದ ನಮ್ಮ ಆತ್ಮದಲ್ಲಿ ತುಂಬಿಸುತ್ತಾರೆ. ಆದುದರಿಂದಲೇ ಪ್ರೀತಿಯ ಜನಗಳೇ, ನಮ್ಮ ಆತ್ಮ ಅಭಿವೃದ್ಧಿ ಹೊಂದುವ ಹಾಗೆ ಈ ದಿನ ನಮಗೆ ಬೇಕಾದ ದೇವರ ಪ್ರಸನ್ನತೆ, ದೇವರ ಬಲ, ದೇವರ ಆತ್ಮ, ದೇವರ ವಾಕ್ಯವನ್ನು ದೇವರು ನಮ್ಮ ಆತ್ಮಕ್ಕೆ ತುಂಬಿಸುವುದಕ್ಕೆ ದೇವರ ಪ್ರಸನ್ನತೆಯಲ್ಲಿಯೂ ದೇವರ ವಾಕ್ಯದಲ್ಲೂ ಅಧಿಕ ಅಧಿಕವಾಗಿ ದೇವರ ಸನ್ನಿಧಿಯಲ್ಲಿ ಕಾದಿರೋಣ. ನಿಮ್ಮ ಆತ್ಮವು ಅಭಿವೃದ್ಧಿ ಹೊಂದಲಿ. ಆಮೇನ್.